ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರೋ? ಗೆಳೆಯರೇ, ದೆಹಲಿಯ ಚುನಾವಣೆ ಬರ್ತಾ ಇದೆ. ಮೊನ್ನೆ Aravind Kejrival ದೆಹಲಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ನಡೆಸೋ ವೇಳೆ bjp ಯ Parvesh Verma ಅವರ ಬೆಂಬಲಿಗರು ದಾಳಿಯನ್ನ ನಡೆಸಿದ್ದಾರಂತೆ. ಇದನ್ನ ಹೇಳಿರೋದು ಖುದ್ದು kejriwal. ಇದನ್ನ ಆರೋಪ ಮಾಡ್ತಾ ಇದ್ದಾರೆ. ಆರೋಪ ಮಾಡಿದ್ರೆ ಪರವಾಗಿಲ್ಲ ಕಣ್ರಿ, ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ರು, ನನಗೆ ಜೀವ ಬೆದರಿಕೆ ಇದೆ ಅಂತ ಕೂಡ ಹೇಳಿದ್ರು. ಅಲ್ಲ ಕಣ್ರಿ, ಇವರಿಗೆ ಇರೋದು ಝಡ್ ಪ್ಲಸ್ ಸೆಕ್ಯೂರಿಟಿ, ಅದು ಸಾಲದು ಅಂತ ಪಂಜಾಬ್ ಪೊಲೀಸರು ಇವರ ರಕ್ಷಣೆಗೆ ಇದ್ದಾರೆ. ಹಾಗಿದ್ರೂ ಪ್ರಾಣ ಬೆದರಿಕೆ ಇದೆ ಅಂತಾರೆ. ಅದು ಯಾರಿಂದ ಪ್ರಾಣ ಬೆದರಿಕೆ ಅಂದ್ರೆ ಇವರ ಪ್ರತಿಸ್ಪರ್ಧಿ Parvesh Verma ಇದ್ದಾರಲ್ಲ ಅವರಿಂದ ಅಂತ ಹೇಳ್ತಾರೆ. ಹಾಗಾದ್ರೆ ನಿಜವಾಗ್ಲೂ ಅರವಿಂದ್ ಕೇಜ್ರಿವಾಲ್ಗೆ ಪ್ರಾಣ ಬೆದರಿಕೆ ಇದೆಯಾ? ನಿಜವಾಗ್ಲೂ Parvesh Verma ಅವರ ಬೆಂಬಲಿಗರು ದಾಳಿಯನ್ನ ನಡೆಸಿದ್ರಾ? ಇಲ್ಲ ಅಂದ್ರೆ kejriwal ನಾಟಕ ಮಾಡ್ತಾ ಇದ್ದಾರಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, Aravind Kejrival ಮೊನ್ನೆ ತಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಹೋಗ್ತಾರೆ. ಎದುರಿಗೆ Parvesh Verma ಬೆಂಬಲಿಗರು ಬರ್ತಾರೆ. ಅದು ಕೂಡ ಕಪ್ಪು ಬಾವುಟ ಹಿಡ್ಕೊಂಡು ಧಿಕ್ಕಾರಗಳನ್ನ ಕೂಗ್ತಾರೆ. ಯಾವಾಗ ಈ ರೀತಿಯ ಪ್ರತಿರೋಧ ಕಾಣಿಸುತ್ತೋ ಆಗ Aravind Kejrival ಡ್ರೈವರ್ಗೆ ಹೇಳ್ತಾರೆ ಕಣ್ರಿ, ಕಾರನ್ನು ಅವರ ಮೇಲೆ ಹತ್ತಿಸುವಂತ. ಇನ್ನು ನಾಯಕಾದವನು ಹೇಳಿದ ಮೇಲೆ ಇನ್ನೇನು ಮಾಡ್ತಾನೆ ಪಾಪ ಚಾಲಕ, ಮೇಲೆ ಹತ್ತಿಸೋಕೆ ಹೋಗ್ತಾನೆ. ಆಗ ನಾಲ್ಕು ಜನರ ಕಾಲಿನ ಮೇಲೆ ಕಾರನ್ನು ಹತ್ತಿಸ್ತಾರೆ. ಈಗ ಸದ್ಯಕ್ಕೆ ಆ ನಾಲ್ಕು ಜನ ಆಸ್ಪತ್ರೆಯಲ್ಲಿದ್ದಾರೆ ಕಣ್ರಿ. ಒಬ್ಬ ಜನನಾಯಕ ಇವನು, ಇವನಿಗೆ ಮತ ಹಾಕಿ ಅಧಿಕಾರ ಕೈಗೆ ಕೊಟ್ರೆ ಎಲ್ಲರ ಕಾಲು ಮುರಿತಾನೆ ಅಷ್ಟೇ ಅನ್ನೋದನ್ನ ಇಲ್ಲೇ ತೋರಿಸಿದ್ದಾನೆ. ಯಾವುದೇ ಪ್ರತಿಭಟನಾಕಾರರು ಈತನ ವಿರುದ್ಧ ಪ್ರತಿಭಟನೆಯನ್ನ ಮಾಡುವಂತಿಲ್ಲ ಅನ್ನೋ ಸಂದೇಶವನ್ನು ಕೊಡ್ತಾ ಇದ್ದಾನೆ. ಮಾಡೋದೆಲ್ಲ ಮಾಡಿದ ಈ ಕೆಜಿ ನನ್ನ ಮೇಲೆಯೇ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ರು ಅಂತ ಹೇಳ್ತಾನೆ ಕಣ್ರಿ. ಗೆಳೆಯರೆ, ಇದೆಲ್ಲ ಅರ್ಥ ಆಗ್ಬೇಕು ಅಂದ್ರೆ ಕೇಜ್ರಿವಾಲನ ಹಳೆ ನಾಟಕ ಸ್ವಲ್ಪ ನೋಡ್ಬೇಕು. ಯಾಕಂದ್ರೆ ಈತ ಪ್ರತಿ ಬಾರಿಯ ಚುನಾವಣೆಯಲ್ಲೂ ಹೇಳೋದು ಒಂದೇ ಮಂತ್ರ, ಅದು ನನ್ನನ್ನು ಮುಗಿಸೋಕೆ ಬಂದ್ರು, ನನ್ನ ಮೇಲೆ ಹಲ್ಲೆ ಮಾಡೋಕೆ ಬಂದ್ರು ಅಂತ. ಸದ್ಯಕ್ಕೆ ತಿಥಿ ಮಾಡೋಕೆ ಬಂದ್ರು ಅಂತ ಹೇಳಿಲ್ಲ ಕಣ್ರಿ, ಅದು ಒಂದಕ್ಕೆ ಖುಷಿ ಪಡ್ಬೇಕು. ಗೆಳೆಯರೆ, ಎರಡು ಸಾವಿರದ ಹದಿಮೂರು ನವೆಂಬರ್ನಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾನೆ. ಆಗ ತಾನೇ ರಾಜಕೀಯಕ್ಕೆ ಬಂದಿದ್ದ ಈ kejriwal. ಆ ಪತ್ರಿಕಾಗೋಷ್ಠಿಯಲ್ಲಿ ಒಬ್ಬ ಈತನ ಮೇಲೆ ಇಂಕ್ ಚೆಲ್ಲಿದ್ದ ಕಣ್ರಿ. ಆಗ ಇದೇ ದೊಡ್ಡ ಸುದ್ದಿ, ಸೆನ್ಸೇಷನಲ್ಲು. ಯಾಕಂದ್ರೆ ಈತ ಒಂಥರ ರಾಜಕಾರಣದಲ್ಲಿ ಇವರ ಥರ ಸಾಚ ಯಾರು ಇಲ್ಲ ಅನ್ನೋ ಥರ ಇದ್ದ. ಆಗಿನ ಸ್ಥಿತಿ ಹಾಗಿತ್ತು. ಆಗ ತಾನೇ ರಾಜಕಾರಣಕ್ಕೆ ಬಂದಿದ್ದಲ್ಲ. ಅದಾದ ನಂತರ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಅದು ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಅವರ ವಿರುದ್ಧ. ಆಗ ಕೂಡ ಅಲ್ಲಿ ಇಂಕನ್ನು ಎರಚ್ತಾರೆ. ನಂತರ ಏಪ್ರಿಲ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೆಹಲಿಯಲ್ಲಿ ಒಬ್ಬ ಆಟೋ ಡ್ರೈವರ್ ಈತನಿಗೆ ಹಾರ ಹಾಕೋಕೆ ಬಂದು ಕಪಾಳಕ್ಕೆ ಹೊಡಿತಾನೆ ಕಣ್ರಿ. ಅದಾದ ಮೇಲೆ ಎರಡ್ ಸಾವಿರದ ಹದಿನಾರರಲ್ಲಿ ಚುನಾವಣಾ ಫಲಿತಾಂಶ ಬಂದಾಗ ಅಲ್ಲಿ ಒಬ್ಬ ಯುವತಿ ಈ ಕೇಜ್ರಿವಾಲ್ನ ಮೇಲೆ ಇಂಕನ್ನ ಚೆಲ್ತಾಳೆ. ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ದೆಹಲಿ ಸಚಿವಾಲಯದಲ್ಲಿ ಮೆಣಸಿನಕಾಯಿಯನ್ನು ಎರಚಲಾಗುತ್ತೆ ಈತನ ಮೇಲೆ. ಇನ್ನು ಅದೇ ಎರಡ್ ಸಾವಿರದ ಹದಿನೆಂಟರಲ್ಲಿ ರೋಡ್ ಶೋ ಮಾಡೋ ವೇಳೆ ಇವರಿಗೆ ಕಪಾಳಕ್ಕೆ ಹೊಡೆಯೋ ಪ್ರಯತ್ನ ನಡೆದಿತ್ತು.
ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗುಜರಾತ್ ವಿಧಾನಸಭಾ ಚುನಾವಣೆ ವೇಳೆ ಸಾರ್ವಜನಿಕ ಸಭೆಯಲ್ಲಿ ಯಾರೋ ಒಬ್ಬ ಖಾಲಿ ನೀರಿನ ಬಾಟಲಿನ ಎಸಿತಾನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ರಲ್ಲಿ ಮೊನ್ನೆ ಮೊನ್ನೆ ಕೈಲಾಶಲ್ಲಿ ನೀರನ್ನ ಎರಿತಾರೆ. ಈ ಒಂದು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ ಕಣ್ರಿ, ಕತೆ ಕೂಡ ಚೆನ್ನಾಗಿದೆ. ಗೆಳೆಯರೆ, ಯಾವುದೇ ನಾಯಕನ ಮೇಲೆ ಜನರಿಗೆ ಅಸಮಾಧಾನ ಇದ್ದರೆ ಅವರ ಮೇಲೆ ಮೊಟ್ಟೆ ಟೊಮೊಟೊ ಎಸಿತಾರೆ, ಇಲ್ಲ ಅಂದರೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾರೆ. ಇನ್ನೂ ರೊಚ್ಚಿಗೆದ್ರೆ ಅಟ್ಯಾಕ್ ಮಾಡಬಹುದು. ಆದರೆ ಈ kejriwal ಮೇಲೆ ಇಂಥದ್ದು ಎಲ್ಲೂ ನಡೆದೇ ಇಲ್ಲ ಕಣ್ರಿ. ಅಂದರೆ ಎಲ್ಲಿಯೂ ಈ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿಲ್ಲ ಅಂತ ಆಯ್ತು. ಈ ಅರವಿಂದ kejriwal ಬಿಂಬಿಸ್ತಾ ಇರೋದು ಈತನ ಜೀವಕ್ಕೆ ಅಪಾಯ ಇದೆ ಅನ್ನೋ ಥರ. ಅದೇ ದೊಡ್ಡ ಸುದ್ದಿ ಕಣ್ರಿ ಇದು. ಯಾಕೆ ಅಂದ್ರ ಅದೇ ಕಣ್ರಿ, ನಮ್ಮ ಕರ್ನಾಟಕದಲ್ಲಿ ಕೆಲ ರಾಜಕಾರಣಿಗಳು ಸೆಂಟಿಮೆಂಟಾಗಿ ಡೈಲಾಗ್ ಹೊಡಿತಾ ಇರ್ತಾರಲ್ಲ, ಏನೇನೋ ನಾಟಕ ಮಾಡಿಕೊಂಡು, ಅದೇ ತರಹದ ಒಂದು ನಾಟಕದ ಭಾಗ ಅಷ್ಟೇ. ಹಾಗಾದರೆ ಈ ಕೆ ಜಿ ಯಾಕ್ರಿ ಹೀಗೆ ಮಾಡ್ತಾ ಇದ್ದಾರೆ ಅಂತ ನೀವೇನು ಕೇಳಬೇಡಿ, ನಾನೇ ಹೇಳ್ತೀನಿ. ಗೆಳೆಯರೆ, Parvesh Verma ಅವರ ಮೇಲೆ ಈಗ ದೊಡ್ಡ ಆರೋಪ ಮಾಡಿದ್ದಾರೆ ಅಂತ ನೋಡಿದರೆ ಈ Parvesh Verma ಜನರ ಮುಂದೆ ನೇರವಾಗಿ ಹೇಳ್ತಾರೆ, ಈ kejriwal ಅನ್ನೋ ವ್ಯಕ್ತಿ ಉಚಿತಗಳು ಕೊಟ್ಟಿದ್ನಲ್ಲ, ಯಾರಿಗೆಲ್ಲ ಉಚಿತವಾಗಿ ವಿದ್ಯುತ್ ಸಿಕ್ಕಿದೆಯೋ ಅವರೆಲ್ಲ kejriwalಗೆ ಮತ ಹಾಕಿ, ಏನಾದರೂ ಅಪ್ಪಿತಪ್ಪಿ ಒಂದು ಬಾರಿ ಬಿಲ್ ಕಟ್ಟಿದ್ರು ನನಗೆ ಮತವನ್ನ ಹಾಕಿ ಅಂತಾರೆ. ಅಂದ್ರೆ ನಿಮ್ಮ ಫ್ರೀಗಳು ಪೂರ್ತಿಯಾಗಿ ಸಿಕ್ aam aadmiಗೆ ಓಟನ್ನು ಹಾಕಿ, ಇದರಿಂದ ತೊಂದರೆ ಅನುಭವಿಸಿರೋರೆಲ್ಲ ನನಗೆ ಮತ ಹಾಕಿ ಅಂತ ಹೇಳ್ತಾರೆ. ಯಾರಾದರೂ ರಾಜಕಾರಣಿ ಈ ರೀತಿ ಕೇಳಿದ್ದನ್ನ ಇದುವರೆಗೂ ನಾನೆಂತೂ ಕೇಳಿಲ್ಲ ಕಣ್ರೆ. ಯಾವಾಗ kejriwalನ ಪ್ರತಿಸ್ಪರ್ಧಿ ಹೀಗೆ ಹೇಳಿದಾಗ ಈ ಮನುಷ್ಯನಿಗೆ ಗೊತ್ತಾಗತ್ತೆ, ನಾನು ಉಚಿತಗಳನ್ನು ಘೋಷಣೆ ಮಾಡಿದ್ದೆ ನಿಜ, ಕೊಟ್ಟಿಲ್ಲ, ಈಗ ಏನು ಮಾಡೋದು ಅನ್ನೋ ಯೋಚನೆ ಶುರುವಾಗುತ್ತೆ. ಹಾಗಾದರೆ ಏನೆಲ್ಲ ಉಚಿತ ಕೊಟ್ಟಿದ್ರು, ಅದು ಏನಾಗಿದೆ ಅಂತ ಸ್ವಲ್ಪ ನೋಡಬೇಕು ಅಲ್ವಾ ನಾವು? ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ kejriwal ಹೇಳಿದ್ದ ಸತ್ಯದಂತಹ ಸುಳ್ಳುಗಳ ಕೆಲವೊಂದು ಲಿಸ್ಟ್ಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಮೊದಲನೆಯದ್ದು, ಪೂರ್ತಿ ದೆಹಲಿಗೆ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ತನ್ನು ಕೊಡ್ತೀನಿ ಅಂದರು. ಆದರೆ ಕೊಟ್ರಾ? ಅದನ್ನು ಅಲ್ಲಿ ಅವ್ರನ್ನೇ ನೀವು ಫೋನ್ ಮಾಡಿ ಕೇಳ್ಕೊಳ್ರಪ್ಪ ಯಾರಾದರೂ ಗೊತ್ತಿದ್ರೆ. ಎರಡನೆಯದ್ದು, ಬಡವರಿಗೆ ಉಚಿತ ವಿದ್ಯುತ್. ಇದನ್ನು ನಮ್ಮ ಡ್ಯಾಡಿ ಹಣೆ ಕೊಟ್ಟಿಲ್ಲ ಕಣ್ರಿ, ಕೇಳಬೇಡಿ ಕೊಟ್ರ ಅಂತ ಮತ್ತೆ. ಯಾಕಂದರೆ ದೆಹಲಿಯ ಬಡವರ ಹತ್ರ ನಾನೇ ಖುದ್ದು ಮಾತಾಡಿದ್ದೀನಿ. ಅದು ನಾನು ಈ ವಿಡಿಯೋ ಮಾಡೋ ವೇಳೆಯಲ್ಲಿ ಐದಾರು ಜನರ ಹತ್ರ ಮಾತಾಡಿದ್ದೀನಿ. ಮೂರನೆಯದ್ದು, ಪ್ರತಿ ಹಳ್ಳಿಗೆ ಮೊಹಲ್ಲಾ ಕ್ಲಿನಿಕ್ ಮಾಡ್ತೀನಿ ಅಂದರು. ಅದರ ಹಣೆ ಬರಹ ಗೊತ್ತಾಗಬೇಕು ಅಂದರೆ ನೀವು ಹೋಗಿ ಆ ಮೊಹಲ್ಲಾ ಕ್ಲಿನಿಕ್ಕನ್ನು ನೋಡಿದರೆ ಗೊತ್ತಾಗತ್ತೆ. ಅಲ್ಲಿ ಹೋದಾಗ ನಿಮಗೆ ಅನಿಸುತ್ತೆ ಒಂದು ಸಲ ಚಪ್ಪಲಿಯನ್ನು ತಗೊಂಡು ಹೊಡಿಬೇಕು ಅನಿಸುತ್ತೆ. ಇನ್ನು ಶಾಲೆಗಳ ಕತೆ, ಅದೇ ಶಾಲೆಯನ್ನು ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಬೊಗಳೆಯನ್ನು ಬಿಡ್ತಿದ್ರಲ್ಲ, ನೂರ ಇಪ್ಪತ್ತು ಹೊಸ ಶಾಲಾ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಒಂದೇ ಒಂದು ಶಾಲೆ ನಿರ್ಮಾಣ ಆಗಿಲ್ಲ.
ಇರೋ ಹಳೆ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿದಿದ್ದಾರೆ. ಅದೇ ಕಣ್ರಿ, ಈ ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡ್ತಾರಲ್ಲ ಹಾಗೆ. ಆದರೆ ಕರ್ಮ ಅಂದರೆ ಅಲ್ಲಿನ ಶಿಕ್ಷಕರಿಗೆ ಸಂಬಳನೇ ಕೊಟ್ಟಿಲ್ಲ. ಅದಕ್ಕೆ ಸಂಬಂಧಿಸಿದ ಕೇಸ್ ಈಗಲೂ ಕೂಡ ಕೋರ್ಟಲ್ಲಿ ನಡೀತಾನೇ ಇದೆ. ಈಗ aam aadmi ಯ ಮುಖ್ಯಮಂತ್ರಿ ಇದ್ದಾರಲ್ಲ ಅತೀಶಿ, ಅವರು ಒಂದು ಶಾಲೆಗೆ ಹೋಗ್ತಾರೆ ಕಣ್ರಿ. ಅಲ್ಲಿ ಯಾವ ಶಿಕ್ಷಕರು ಶಾಲೆಯಲ್ಲಿ ಇರಲೇ ಇಲ್ಲ. ಅಲ್ಲಿಗೆ ಇವರ ಉಚಿತಗಳು ಬರಲಿಲ್ಲ ಅಂತ ಖಚಿತ ಆಯಿತು. ಅದಕ್ಕೆ ಅಂತಾನೆ Parvesh Verma ರಸ್ತೆಯಲ್ಲಿ ಜನರಿಗೆ ನಿಮ್ಮ ಎಲ್ಲ ಉಚಿತಗಳನ್ನ kejriwal ಕೊಟ್ಟಿದ್ರೆ ನೀವು ಕ್ವಿಂಟಾಲ್ ಲೆಕ್ಕದಲ್ಲಿ ಮತವನ್ನು ಆ ಕೆಜಿಗೆ ಹಾಕಿ, ಆತ ಕೊಟ್ಟಿಲ್ಲ ಅಂದರೆ ಮಾತ್ರ ನನಗೆ ಗ್ರಾಮ್ ಲೆಕ್ಕದಲ್ಲಿ ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಈ ಅರವಿಂದನಿಗೆ ಒಂದು ಕಡೆಯಿಂದ ಹೊಡೆದ್ರೆ ಪರವಾಗಿಲ್ಲ ಕಣ್ರೆ, ಎರಡೆರಡು ಕಡೆಯಿಂದ ಹೊಡೆದ್ರೆ ಹೇಗ್ರಿ ತಡ್ಕೋತಾರೆ? ಒಂದು ಕಡೆಯಿಂದ ಶೀಲಾ ದೀಕ್ಷಿತ್ ಮಗ ಹೊಡಿತಾನೆ, ಈ ಸಂದೀಪ್ ದೀಕ್ಷಿತ್. ಈ ಸಂದೀಪ್ ದೀಕ್ಷಿತ್ ನೋಡಿದ್ರೆ ಮುಸಲ್ಮಾನರ ಮತಗಳನ್ನೇ ಒಡೆದು ಹಾಕ್ತಾ ಇದ್ದಾನೆ, ಹಿಂದೂಗಳಿಗೆ ಕೈ ಹಾಕ್ತಿಲ್ಲ. ಆದರೆ congress ನ ಮತದಾರರು ಅಂದರೆ ಅವರೇ ಅಂದುಕೊಂಡಿದ್ದಾರಲ್ಲ, ದಲಿತರು ಮತ್ತೆ ಮುಸಲ್ಮಾನರು ನಮಗೆ ಮತ ಹಾಕ್ತಾರೆ ಅಂತ. ಅದರಲ್ಲಿ ಸಂದೀಪ್ ದೀಕ್ಷಿತ್ ಒಂದು ಭಾಗದ ಮತವನ್ನು ತಗೋತಾರೆ. ಈ ಸಂದೀಪ್ ದೀಕ್ಷಿತ್ ಗೆಲ್ತಾರಾ ಇಲ್ವಾ ಅದು ಗೊತ್ತಿಲ್ಲ. ಆದರೆ ಅರವಿಂದನನ್ನ ಗೋವಿಂದ ಆಗೋ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ಅಂದರೆ ಸೋಲಿಸ್ತಾ ಇದ್ದಾರೆ ಕಣ್ರಿ. ಇದಕ್ಕೆ Rahul gandhi ಸಾಥ್ ಕೊಡ್ತಾ ಇದ್ದಾರೆ. ಇದು ಒಂಥರ ಇಬ್ಬರ ಜಗಳ, ಮೂರನೇವನಿಗೆ ಲಾಭ ಅನ್ನೋ ಥರ ಇದೆ. ಆ ಮೂರನೇವರು ಯಾರು ಅಂತ ಕೇಳಬೇಡಿ, ಅದೇ bjp ಯ Parvesh Verma. ಇದರಿಂದಲೇ Parvesh Verma ಮೇಲೆ ಇಂತಹ ಒಂದು ಆರೋಪವನ್ನು kejriwal ಮಾಡ್ತಾ ಇದ್ದಾರೆ. ಅದರಲ್ಲೂ Parvesh Verma ಬೆಂಬಲಿಗರು ನನ್ನನ್ನು ಸಾಯಿಸೋಕೆ ಬಂದಿದ್ರು ಅಂದ್ರೆ ಜನ ನನಗೆ ಮತ ಹಾಕ್ತಾರೆ ಅನ್ನೋದೇ ಈ kejriwalನ ತಂತ್ರ. ಈ Aravind Kejriwal ಇದ್ದಾರಲ್ಲ, ಬರೀ ಸುಳ್ಳನ್ನೇ ಹೇಳ್ತಾ ಇರ್ತಾರೆ. ಆ ಸುಳ್ಳು ಮಧ್ಯಾಹ್ನಕ್ಕೆ ಜನರಿಗೆ ಗೊತ್ತಾಗುತ್ತೆ ಸುಳ್ಳು ಅಂತ. ಆದರೂ ಈ ಮನುಷ್ಯ ಏನಂದುಕೊಳ್ತಾನೆ ಅಂದ್ರೆ ಜನರು ನನ್ನ ಸುಳ್ಳನ್ನು ನಂಬಿದ್ದಾರೆ ಅಂತ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿ ಎ ಜಿ ರಿಪೋರ್ಟ್ ಹಿಡ್ಕೊಂಡು congress ಭ್ರಷ್ಟ ಸರ್ಕಾರ, ನಾನು ಅಧಿಕಾರಕ್ಕೆ ಬಂದ್ರೆ ಎಲ್ಲರನ್ನ ಜೈಲಿಗೆ ಹಾಕ್ತೀನಿ ಅಂದ್ರು. ಶೀಲಾ ದೀಕ್ಷಿತ್, ಅರುಣ್ ಜೇಟ್ಲಿ ಹೀಗೆ ಎಲ್ಲ congress ನಾಯಕರ ಮನೆಗೆ ಹೋಗಿ ಗೇಟಿಗೆ ಪೋಸ್ಟ್ ಅಂಟಿಸಿದ್ರು ಕಣ್ರಿ, ಈತ ಭ್ರಷ್ಟ ರಾಜಕಾರಣಿ ಅಂತ. ಆಗ ಜನ ಕೆಜಿಯನ್ನ ನಂಬಿದ್ರು. ಆದ್ರೆ ನಂಬಿದ್ದ ಜನರಿಗೆ ಈತ ಮೋಸ ಮಾಡ್ತಾನೆ. ಅವ್ರು ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ, ಜೈಲಿಗೂ ಕಳಿಸ್ಲಿಲ್ಲ. ಅವರೆಲ್ಲರ ಬದಲಾಗಿ ಈತನೇ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬಂದ ಕಣ್ರಿ. ಈತ ಯಾರನ್ನೆಲ್ಲ ಜೈಲಿಗೆ ಕಳಿಸ್ತೀನಿ ಅಂದಿದ್ನೋ ಅವರನ್ನೆಲ್ಲ ಮನೆ ಮನೆಗೆ ಹೋಗಿ ಕ್ಷಮೆ ಕೇಳಿ ಬಂದ. ಇದೆಲ್ಲ ಮಾಡಿದ್ಮೇಲೆ ಜನರಿಗೆ ಇವನು ಎಂಥ ಸತ್ಯ ಹರಿಶ್ಚಂದ್ರನ ತುಂಡು ಅಂತ ಗೊತ್ತಾಗಲ್ವಾ? ಗೊತ್ತಾಗೋಯ್ತು. ಏನ್ ಮಾಡೋದು? ಅಷ್ಟೊತ್ತಿಗೆ ಈತ ಗೆದ್ದು ಬಿಟ್ಟಿದ್ದ ಕಣ್ರಿ. ಅಧಿಕಾರಕ್ಕೆ ಬಂದು ಕೂತ್ಕೊಂಡ. ಅದಾದ ನಂತರ ಮಾಡಿದ ರಾಜಕಾರಣ ಉಚಿತಗಳನ್ನು ಕೊಟ್ಟು ರಾಜಕಾರಣ ಮಾಡಿದ್ರು. ಅದು ಕೂಡ ಜನರಿಗೆ ಹೊಸದಾಗಿತ್ತು. ಹೋಗಿ ಜನರು ಕೂಡ ಗುದ್ದಿ ಗುದ್ದಿ ಬಂದರು kejriwalಗೆ ಈ ಮತವನ್ನ. ದೆಹಲಿಯ ಬಜೆಟ್ ಯಾವಾಗಲೂ ಕೊರತೆ ಇರೋದಲ್ಲ, ಅಂಥದ್ರಲ್ಲಿ ಅಲ್ಲಿ ಏನೋ ಕೊಡ್ತಾನೆ ಅಂದರೆ ಜನ ಏನು ಮಾಡ್ತಾರೆ? ಅದರಲ್ಲೂ ಬಡವರು ಸಾವಿರ ಎರಡು ಸಾವಿರ ದೊಡ್ಡ ವಿಷಯ ಆಗಿತ್ತು. ಅದು ಕೂಡ ಸ್ವಲ್ಪ ದಿನಗಳು ಅಷ್ಟೇ, ಆಮೇಲೆ ಹೊಗೆ ಕಂಡ್ರಿ ಅಂದರೆ ಬರಲೇ ಇಲ್ಲ. ಯಾಕಂದರೆ ಯಾವ ನೀರಿನ ಬಿಲ್ ಇನ್ನೂರು ಮುನ್ನೂರು ಬರ್ತಿತ್ತೋ ಅದೆಲ್ಲ ಲಕ್ಷದ ಲೆಕ್ಕದಲ್ಲಿ ಬರ್ತಾ ಹೋಯ್ತು. ಅದರಲ್ಲೂ ಅತೀಶಿ ಅವರೇ ಆಗ ವಾಟರ್ ಬೋರ್ಡ್ನ ಚೇರ್ಮನ್ ಆಗಿದ್ರು. ಆಗಲೇ ಜನರಿಗೆ ಇವರ ಮೇಲೆ ನಂಬಿಕೆ ಹೋಯ್ತು. ಇನ್ನು ನಾನು ಭ್ರಷ್ಟ ಅಲ್ಲ ಅಂತ ಹೇಳ್ಕೊತಾ ಇದ್ದ ಈ ಪುಣ್ಯಾತ್ಮ ಮದ್ಯದ ಹಗರಣ ಬಂದಮೇಲೆ ದುಡ್ಡು ತಗೊಂಡಿದ್ದಾನೆ ಅನ್ನೋದು ಜನರ ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಎಲ್ಲ ಕತೆಗಳನ್ನ ಎಷ್ಟು ದಿವಸ ಅಂತ ಕೇಳ್ತಾರೆ. ಇನ್ನು ಈಗ ದೆಹಲಿಯ ಬಜೆಟ್ ಕತೆ ಮೈನಸ್ಗೆ ಬಂದು ಕೂತ್ಕೊಂಡಿದೆ. ಎಲ್ಲ ಕತೆಗಳು ಸುಳ್ಳುಗಳು ಬೀದಿ ಬೀದಿಯಲ್ಲಿ ಗೊತ್ತಾದ ಮೇಲೆ ಈ ಕೇಜ್ರಿವಾಲ್ಗೆ ಬೇರೆ ದಾರಿ ಕಾಣಿಸ್ತಾ ಇಲ್ಲ. ಏನೇನೋ ಮಾಡೋಕ್ಕೆ ಹೋದರೆ ಅದು ಜನ ನಂಬಲ್ಲ. ಈಗ ಹೇಳ್ರಿ, ನಿಮಗೆ ಏನನ್ಸುತ್ತೆ ಅಂತ. ಈತನಿಗೆ ನಿಜವಾಗ್ಲೂ ಪ್ರಾಣ ಬೆದರಿಕೆ ಇದೆಯಾ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸ್ರಪ್ಪ. ಇದು ಗೆಳೆಯರೆ, ದೆಹಲಿಯಲ್ಲಿ ಕೇಜ್ರಿವಾಲನ ನಾಟಕದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.